ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಕಣ್ಣಿನ ಆಕಾರ, ಕಣ್ಣಿನ ಬಣ್ಣ ಮತ್ತು ಕಣ್ಣಿನಲ್ಲಿರುವಂತಹ ಶಕ್ತಿಯ ಮೇಲಿಂದ ಜನರು ವಿವಿಧ ಕಣ್ಣುಗಳಿಗೆ ವಿವಿಧ ಹೆಸರನ್ನ ಇಟ್ಟು ಕರಿತಿರ್ತಾರೆ. ನಾನು ಹೇಳ್ತಿರುವುದು ಆ ಹೆಸರುಗಳಲ್ಲ, ಆ ಪ್ರಕಾರಗಳಲ್ಲ ಬಂಧುಗಳೇ. ನಾನು ಹೇಳ್ತಿರುವುದು ಕಣ್ಣಿನಲ್ಲಿರುವಂತಹ ಗುಣಗಳ ಮೇಲಿಂದ ಆಗುವಂತಹ ಪ್ರಕಾರಗಳು. ಅವು ಮೂರಿವೆ ಬಂಧುಗಳೇ. ಮೊದಲನೇ ಪ್ರಕಾರದ ಕಣ್ಣು ಹೇಗಿರುತ್ತೆ ಅಂದ್ರೆ, ಈ ಕಣ್ಣುಗಳು ಇನ್ನೊಬ್ಬರಲ್ಲಿರುವಂತಹ ಕಪ್ಪು ಚುಕ್ಕೆಗಳನ್ನೇ ಹುಡುಕ್ತಿರುತ್ತೆ ಅಥವಾ ಇನ್ನೊಬ್ಬರಲ್ಲಿರುವಂತಹ ಕೆಟ್ಟತನ ಮತ್ತು ದೋಷಗಳನ್ನೇ ಹುಡುಕ್ತಿರುತ್ತೆ ಮತ್ತು ಇನ್ನೊಬ್ಬರು ಯಾವಾಗಲೂ ಕಷ್ಟದಲ್ಲಿರಬೇಕು ಅಂತ ಬಯಸ್ತಿರುತ್ತೆ, ಕೆಟ್ಟದ್ದನ್ನೇ ನೋಡಲು ಬಯಸ್ತಿರುತ್ತೆ ಇಂತಹ ಕಣ್ಣು. ಇಂತಹ ಕಣ್ಣುಗಳನ್ನ ಕುರುಡು ಕಣ್ಣು ಅನ್ಬಹುದು ಅಥವಾ ಕಪ್ಪು ಕಣ್ಣು ಅನ್ಬಹುದು. ಈ ಕಣ್ಣುಗಳು ಯಾರಲ್ಲಿರುತ್ತೆ ಅಂದ್ರೆ ಸ್ವಾರ್ಥಿಗಳಲ್ಲಿ ಮತ್ತು ವಂಚಕರಲ್ಲಿ ಈ ಕಣ್ಣು ಇರುತ್ತೆ ಬಂಧುಗಳೇ. ಇನ್ನು ಎರಡನೇ ಪ್ರಕಾರ ಯಾವುದು ಅಂದ್ರೆ ಬಿಳಿ ಕಣ್ಣು. ಈ ಕಣ್ಣು ಹೇಗಿರುತ್ತೆ ಅಂದ್ರೆ ಇನ್ನೊಬ್ಬರಲ್ಲಿರುವಂತಹ ಒಳ್ಳೆಯ ಗುಣಗಳನ್ನೇ ಈ ಕಣ್ಣು ನೋಡ್ತಿರುತ್ತೆ. ಕೆಟ್ಟ ಗುಣಗಳು ಅಥವಾ ದೋಷಗಳು ಈ ಕಣ್ಣಿಗೆ ಕಾಣುವುದೇ ಇಲ್ಲ. ಈ ಕಣ್ಣುಗಳನ್ನ ಬಿಳಿ ಕಣ್ಣು ಅನ್ಬಹುದು. ಇವು ಇನ್ನೊಬ್ಬರು ಯಾವಾಗಲೂ ಒಳ್ಳೆಯವರಾಗಿರಬೇಕು ಅಂತಾನೆ ಬಯಸ್ತಿರುತ್ತೆ. ಇಂತಹ ಕಣ್ಣು ಯಾರಲ್ಲಿರುತ್ತೆ ಅಂತ ನೀವು ಕೇಳಿದ್ರೆ, ಇಂತಹ ಕಣ್ಣುಗಳು ಮುಗ್ಧರಲ್ಲಿರುತ್ತೆ ಬಂಧುಗಳೇ. ಅದಕ್ಕಾಗಿಯೇ ಮುಗ್ಧರು ಯಾವಾಗಲೂ ಕೂಡ ಮೋಸ ಹೋಗ್ತಿರ್ತಾರೆ. ಇನ್ನು ಮೂರನೇ ಕಣ್ಣು ಯಾವುದು ಅಂತ ಕೇಳಿದ್ರೆ, ಮೂರನೆಯ ಕಣ್ಣು ಜ್ಞಾನದ ಕಣ್ಣು ಅಥವಾ ನಿಜ ಕಣ್ಣು ಬಂಧುಗಳೇ. ಈ ಕಣ್ಣು ಹೇಗಿರುತ್ತೆ ಅಂದ್ರೆ, ಎದುರಿನಲ್ಲಿರುವಂತಹ ಅಥವಾ ಇನ್ನೊಬ್ಬರಲ್ಲಿರುವಂತಹ ಕೆಟ್ಟ ಗುಣಗಳನ್ನ ನೋಡಿಯೂ ನೋಡದಂತೆ ಮಾಡಿ ಅಥವಾ ಆ ದುಷ್ಟ ಗುಣಗಳಿಂದ ಎಚ್ಚರಿಕೆಯಿಂದಿದ್ದು ಒಳ್ಳೆಯ ಗುಣಗಳನ್ನೇ ಮಾತ್ರ ಗ್ರಹಿಸ್ತಿರುತ್ತೆ. ಯಾವುದು? ಜ್ಞಾನದ ಕಣ್ಣು. ಈ ಕಣ್ಣು ಯಾರಲ್ಲಿರುತ್ತೆ ಅಂತ ನೀವು ಕೇಳಿದ್ರೆ, ಜ್ಞಾನಿಗಳಲ್ಲಿ ಇರುತ್ತೆ ಮತ್ತು ಅನುಭವಿಗಳಲ್ಲಿ ಇಂಥ ಕಣ್ಣು ಇರುತ್ತೆ ಬಂಧುಗಳೇ. ನಿಜವಾಗಿ ನೋಡಿದ್ರೆ ಕಣ್ಣಿನಲ್ಲಿ ಈ ಮೂರು ಪ್ರಕಾರಗಳಿವೆ ಬಂಧುಗಳೇ. ಕಣ್ಣು ಇರಬೇಕಾದದ್ದು ಮೂರನೇ ಪ್ರಕಾರದ್ದು, ಆದ್ರೆ ಹೆಚ್ಚಾಗಿ ಕಂಡು ಬರುವುದು ಕಪ್ಪು ಕಣ್ಣುಗಳು, ಎರಡನೇ ಪ್ರಮಾಣದಲ್ಲಿ ಕಂಡು ಬರುವುದು ಎರಡನೇ ಕಣ್ಣು ಮತ್ತು ಮೂರನೇದಾಗಿ ಕಂಡು ಬರುವುದು ಜ್ಞಾನದ ಕಣ್ಣು ಬಂಧುಗಳೇ. ಧನ್ಯವಾದಗಳು.